ರೇಪಿಸ್ಟ್ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ನೀಡಿದ ಮೋದಿಗೆ ಹೇಳಿ ಧಿಕ್ಕಾರ.
ಇವತ್ತು ನೇರವಾಗಿ ಬಿಜೆಪಿ ಪಕ್ಷದ ಏನು ಕ್ಯಾಂಪೇನ್ ಮ್ಯಾನೇಜರ್ ರೀತಿ ಪ್ರಧಾನಿ ಮೋದಿ ಅವರು ಬಂದು ಇಲ್ಲಿ ಪ್ರಚಾರಕ್ಕೆ ಮಾಡ್ತಿದಾರಲ್ಲ, ಪ್ರತಿ ಒಂದು ಪ್ರಚಾರದಲ್ಲಿ ನೇಹಾ ಅವರ ಕೊಲೆ ಪ್ರಕರಣಗಳನ್ನ ತೆಗಿತಿದ್ದಾರೆ. ಯಾಕೆ ನಿಮ್ಮ ಪಕ್ಷದಿಂದ, ನೀವು ಮೈತ್ರಿಕೂಟದಲ್ಲಿರುವಂತಹ ಜೆಡಿಎಸ್ ಪಕ್ಷದಿಂದ ಎಂಪಿ ಟಿಕೆಟ್ ಅನ್ನ ಕೊಟ್ಟಿದ್ದೀರಲ್ಲ ಪ್ರಜ್ವಲ್ ರೇವಣ್ಣ ಅವರಿಗೆ, ಅವರ ಕಾಮ ಪುರಾಣ ನಿಮ್ಗೆ ಗೊತ್ತಾಗ್ಲಿಲ್ವಾ? ನಾಚಿಕೆ ಆಗೋದಿಲ್ವಾ ಇವತ್ತು ನಿಮಗೆ? ನಿಮ್ಮ ಮೈತ್ರಿಕೂಟದ ಒಬ್ಬರು ಕಾಮ ಪಿಶಾಚಿಯಾಗಿ ಊರಿಂದ ಪರಾರಿ ಆಗಿದ್ದಾರೆ. ಎಷ್ಟು ಹೆಣ್ಣು ಮಕ್ಕಳ ಜೀವನಗಳಲ್ಲಿ ಇವತ್ತು ಅವರು ಆಟ ಆಡ್ತಾ ಇದ್ದಾರೆ. ನಿಜವಾಗ್ಲೂ ನಾಚಿಕೆ ತರುವಂತಹ ವಿಚಾರ ಇಡೀ ಒಂದು ಜೆಡಿಎಸ್ ಪಕ್ಷದ ಕುಟುಂಬದವರಿಗೆ. ನಾವು ಕೇಳ್ಕೊಳ್ತಿರೋದು ಇಷ್ಟೇ, ಮಹಿಳೆಯರು ಇವತ್ತು ಇಡೀ ನಮ್ಮ ಆಮ್ ಆದ್ಮಿ ಪಕ್ಷದ ಮಹಿಳೆಯರು ಆಕ್ರೋಶಕ್ಕೆ ಒಳಗಾಗಿದ್ದೀವಿ. ಖಂಡಿತವಾಗ್ಲೂ ಪ್ರಜ್ವಲ್ ರೇವಣ್ಣ ಅವರು ಯಾವುದೇ ಮೂಲೆಯಲ್ಲಿರ್ಲಿ, ಜರ್ಮನ್ನಲ್ಲಿ ಇರ್ಬೋದು ಅಥವಾ ಅಮೆರಿಕಲ್ಲಿರೋ ಎಲ್ಲೇ ಇರ್ಬೋದು, ದಯವಿಟ್ಟು ಕರ್ಕೊಂಡ್ ಬನ್ನಿ. ನೀವು ನಿಜವಾಗ್ಲೂ ನಿಮ್ಮ ವಂಶದ ಕುಡಿ, ದೊಡ್ಡ ಮನೆ, ಅದು ಇದು ಅಂತ ದೊಡ್ಡದಾಗಿ ದೊಡ್ಡಸ್ತಿಕೆ ತೋರಿಸ್ಕೊಳ್ತೀರಾ, ಕರ್ಕೊಂಡ್ ಬನ್ನಿ, ಹೆಣ್ಮಕ್ಳ ಮುಂದೆ ನಿಲ್ಸಿ. ಅಂತ ಒಂದು ಶಿಕ್ಷೆ ಆಗ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಣ್ಣು ಮಗಳಿಗೂ ಅದು ನ್ಯಾಯ ಒದಗಿಸ್ಬೇಕು. ಆ ಸಿಡಿಗಳಲ್ಲಿ ಇದಾರಲ್ಲ ಹೆಣ್ಣು ಮಕ್ಕಳು, ನಿಜವಾಗ್ಲೂ ಅವ್ರು ಇವತ್ತು ಏನ್ ಪಾಪ ಮಾಡಿದ್ದಾರೆ ಅಂತ ನೀವು ಆಮಿಷಗಳನ್ನ ಒಡ್ಡು ನಿಮ್ಮ ಬೇಳೆ ಬಯಸ್ಕೊಳ್ತಿದ್ದೀರಾ. ನಾಚಿಕೆ ಆಗ್ಬೇಕು ಇವತ್ತು ಪ್ರಜ್ವಲ್ ರೇವಣ್ಣ ಅವರಿಗೆ. ನೀವು ಏನು ತಪ್ಪು ಮಾಡಿರ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾಕೆ ಜರ್ಮನ್ಗೆ ಓಡೋಗ್ಬೇಕಾಗಿತ್ತು? ಹಾಗಾದ್ರೆ ನೀವು ತಪ್ಪು ಮಾಡಿದೀರಾ. ಅವರಿಗೆ ಇವತ್ತು ಸಮರ್ಥನೆ ಮಾಡ್ಕೊಂಡು ಪ್ರಧಾನಿ ಅವರು ಇದಕ್ಕೆ ಉತ್ತರ ಕೊಡ್ಬೇಕು. ಯಾವುದಕ್ಕೂ ಉತ್ತರ ಕೊಡಲ್ಲ ಪ್ರಧಾನಿ ಅವರು. ಬಿಜೆಪಿ ಬ್ರಿಜ್ ಭೂಷಣ್ ಕೇಸ್ ಬಂದಾಗ್ಲೂ ಉತ್ತರ ಕೊಟ್ಟಿಲ್ಲ, ಮಣಿಪುರ್ ವೈಲೆನ್ಸ್ ಇಶ್ಯೂ ಬಂದಾಗ್ಲೂ ಉತ್ತರ ಕೊಟ್ಟಿಲ್ಲ, ಈ ವಿಚಾರ ಬಂದಾಗ್ಲೂ ಒಂದು ಮಾತು ಮಾತಾಡ್ತಿಲ್ಲ. ಇಂಥವರಿಗೆ ಅವರಪ್ಪ ರೇವಣ್ಣ ಅವ್ರ ವಿಚಾರ ಬಂದಾಗ ಅವರು ಸಹ ಮಾತಾಡ್ತಿಲ್ಲ. ನಿಜವಾಗ್ಲೂ ಇವತ್ತು ಯಾವ ಮುಖ ಇಟ್ಕೊಂಡು ನಮ್ಮ ಕರ್ನಾಟಕದ ಹೆಣ್ಮಕ್ಳ ಬಳಿ ನೀವು ವೋಟ್ ಕೇಳೋದಕ್ಕೆ ಬರ್ತಿದ್ದೀರಾ? ವೋಟ್ ಕೇಳೋ ಮುಂಚೆ ಇದಕ್ಕೆ ನ್ಯಾಯ ಒದಗಿಸಿ ಅಂತ ಕೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಉಷಾ ಮೋಹನ್, ರಾಜ್ಯ ಕಾರ್ಯದರ್ಶಿ.